ಚನ್ನಬಸಪ್ಪ ರುದ್ರಪ್ಪ ಬಳಗಾರ್, ಮಾಜಿ ಸೈನಿಕ್, ಪೊಲೀಸ್ ಇಲಾಖೆ, ಉಡುಪಿ ಜಿಲ್ಲೆ ಸಶಸ್ತ್ರ ಮೀಸಲು ಪಡೆ, ಹವ್ಯಾಸಿ ಬರಹಗಾರ, ಕಾರ್ಗಿಲ್ ಯೋಧ, ಐದು ಬಾರಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ. ನನ್ನ ಕವನದ ವಿಷಯ ಅರಮನೆಯಂತ ಮನೆಗೆ ನಂದಾದೀಪವಾಗಿ ಬಂದಳು ಮಡದಿ. ಅರಮನೆ ಅಂತ ಮನೆಗೆ ನಂದಾದೀಪವಾಗಿ ಬಂದಳು ಮಡದಿ. ಕವನದ ಶೀರ್ಷಿಕೆ ನನ್ನವಳ ಸಂಬಂಧ ಬಲು ಚಂದ. ನನ್ನವಳ ಸಂಬಂಧ ಬಲು ಚಂದ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ನನ್ನವಳು ಬಲು ಚಂದ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ನನ್ನವಳು ಬಲು ಚಂದ. ಅರಮನೆಯಂತ ಮನೆಗೆ ನಂದಾದೀಪವಾಗಿ ಬಂದಳು ಅಂದ. ಅರಮನೆಯಂತ ಮನೆಗೆ ನಂದಾದೀಪವಾಗಿ ಬಂದಳು ಅಂದ. ಇಪ್ಪತ್ತೈದು ವರ್ಷಗಳು ಕಳೆದವು ಇದುವರೆಗೆ ನಮ್ಮಿಬ್ಬರಿಂದ. ಇಪ್ಪತ್ತೈದು ವರ್ಷಗಳು ಕಳೆದವು ಇದುವರೆಗೆ ನಮ್ಮಿಬ್ಬರಿಂದ. ಸುಂದರವಾಗಿ ಸಾಗುತ್ತಿದೆ ಜೀವನ ಜಟಕಾ ಬಂಡಿಯಿಂದ. ಸುಂದರವಾಗಿ ಸಾಗುತ್ತಿದೆ ಜೀವನ ಜಟಕಾ ಬಂಡಿಯಿಂದ. ಪವಿತ್ರ ಜನುಮದಿನ ಅನುಬಂಧ, ಪವಿತ್ರಾಳ ಜನುಮ ಜನುಮದ ಅನುಬಂಧ. ಅದು ಇಲ್ಲಿ ಉಗಮವಾಯಿತು ಇಲ್ಲಿಂದ. ಅದು ಇಲ್ಲಿ ಉಗಮವಾಯಿತು ಇಲ್ಲಿಂದ. ಭೆಟ್ಟಿಯಾದೆವು ಹಿರಿಯರ ಸಮ್ಮುಖ ಒಪ್ಪಿಗೆಯಿಂದ. ಭೆಟ್ಟಿಯಾದೆವು ಹಿರಿಯರ ಸಮ್ಮುಖ ಒಪ್ಪಿಗೆಯಿಂದ. ಶುರುವಾಯಿತು ನಮ್ಮಿಬ್ಬರ ಪ್ರೀತಿಯ ಸಂಬಂಧ. ಶುರುವಾಯಿತು ನಮ್ಮಿಬ್ಬರ ಪ್ರೀತಿಯ ಸಂಬಂಧ. ಇಬ್ಬರು ಬಂದಿದ್ದು ಹತ್ತಿರದ ಕುಟುಂಬಗಳಿಂದ. ಇಬ್ಬರು ಬಂದಿದ್ದು ಹತ್ತಿರದ ಕುಟುಂಬಗಳಿಂದ. ಆದರೂ ಬೆರೆತವು ಇಬ್ಬರು ಸಮರಸದಿಂದ. ಆದರೂ ಬೆರೆತೆವು ಇಬ್ಬರು ಸಮರಸದಿಂದ. ಪಡೆದೆವು ಮೂರು ಶಿಶುಗಳ ನಮ್ಮಿಬ್ಬರ ಸಂಗಮದಿಂದ. ಪಡೆದೆವು ಮೂರು ಶಿಶುಗಳ ಸಂ ನಮ್ಮಿಬ್ಬರ ಸಂಗಮದಿಂದ. ಮೂವರು ಬೆಳೆದರು ಅತೀವ ಸೌಂದರ್ಯದಿಂದ. ಮೂವರು ಬೆಳೆದರು ಅತೀವ ಸೌಂದರ್ಯದಿಂದ. ಹೆಸರನ್ನು ಇಟ್ಟೆವು ದೊಡ್ಡ ಮಗನಿಗೆ ಅಮರೆಂದ. ಹೆಸರನ್ನು ಇಟ್ಟೆವು ದೊಡ್ಡ ಮಗನಿಗೆ ಅಮರ್ ಎಂದ. ದೊಡ್ಡವಳ ದೊಡ್ಡ ಮಗಳ ಹೆಸರಾಯಿತು ಅಂಕಿತ ಎಂದ. ದೊಡ್ಡ ಮಗಳ ಹೆಸರಾಯಿತು ಅಂಕಿತ ಎಂದ. ಚಿಕ್ಕವಳ ಹೆಸರಾಯಿತು ಅಕ್ಷತಾ ಎಂದ. ಚಿಕ್ಕವಳ ಹೆಸರಾಯಿತು ಅಕ್ಷತಾ ಎಂದ. ಮೂವರು ಮಕ್ಕಳು ಚಿಕ್ಕವರು ಇರುವಾಗಿನಿಂದ. ಮೂವರು ಮಕ್ಕಳು ಇರುವ ಚಿಕ್ಕವರು ಇರುವಾಗಿನಿಂದ. ಹೋದರು ಶಾಲೆಗೆ ಜೊತೆಯಲ್ಲಿ ಆನಂದದಿಂದ. ಹೋದರು ಶಾಲೆಗೆ ಜೊತೆಯಲ್ಲಿ ಆನಂದದಿಂದ. ಉತ್ತಮ ವಿದ್ಯಾರ್ಥಿಗಳು ಮೂರು ಜನ ಪ್ರಾರಂಭದಿಂದ. ಉತ್ತಮ ವಿದ್ಯಾರ್ಥಿಗಳು ಮೂರು ಜನ ಪ್ರಾರಂಭದಿಂದ. ಯಾರು ಕಣ್ಣುಗಳು ಬೀಳದಂತೆ ಬುದ್ಧಿವಂತಿಕೆಯಿಂದ. ಯಾರ ಕಣ್ಣುಗಳು ಬೀಳದಂತೆ ಬುದ್ಧಿವಂತಿಕೆಯಿಂದ.
ತಂದೆ ತಾಯಿಯರು ಹಂಚಿದರು ಮಿಠಾಯಿ ಸಂತೋಷದಿಂದ, ತಂದೆ ತಾಯಿಯರು ಹಂಚಿದರು ಮಿಠಾಯಿ ಸಂತೋಷದಿಂದ. ನಾನಾದೆ ಸೈನಿಕ ಸೇವೆಯ ನಿವೃತ್ತಿಯಿಂದ, ನಾನಾದೆ ಸೈನಿಕ ಸೇವೆಯ ನಿವೃತ್ತಿಯಿಂದ, ಮರಳಿ ಸೇರಿದೆ ಆರಕ್ಷಕ ವೃತ್ತಿಯಿಂದ, ಮರಳಿ ಸೇರಿದೆ ಆರಕ್ಷ ವೃತ್ತಿಯಿಂದ. ಮತ್ತೆ ಜನರೊಂದಿಗೆ ಸಮಾಜ ಸೇವೆ ಮಾಡಲೆಂದ, ಮತ್ತೆ ಜನರ ಸೇ ಜನರೊಂದಿಗೆ ಸಮಾಜ ಸೇವೆ ಮಾಡಲೆಂದ. ಬಾಯ್ ಬಾಯ್ ಬಿಟ್ಟರು ನೆಂಟರಿಷ್ಟರು ಸಂತೋಷದಿಂದ, ಬಾಯ್ ಬಾಯ್ ಬಿಟ್ಟರು ನೆಂಟರಿಷ್ಟರು ಸಂತೋಷದಿಂದ. ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು.